ಓಹೋ, ಇದಾ ನಿಮ್ಮ ಪ್ಲಾನಿಂಗು? ನನಗೇನು ಹೈ ಜಂಪ್ ಬರಲ್ಲ ಅಂತನಾ? ನೋಡ್ತೀನಿ ರೀ, ಎಗ್ರಕ್ಕಾದರೆ ಎಗರ್ಕೊಂಡು ಬರ್ತೀನಿ ನೀವು ಹಾಕಿದ್ಮೇಲೆ. ಎಷ್ಟು ಹೈಟ್ ಐತೆ ಇದು? ಅಲ್ಲಲ್ಲಿ 5 ಅಡಿಗೆ ಮೇಲೆ ಐತೆ, ಎಗ್ರಕ್ಕಾಗಲ್ವೇ? ಎಷ್ಟು ಹೊಟ್ಟೆ ಉರಿಸ್ತಾರೋ ಇವ್ರು ನಮ್ಕ.
ಅಡಿ ಹೈಟು.
ಯೂಶಲಿ ನಾವೆಲ್ಲ ಕಡೆ ಹೇಳೋವಂಥದ್ದು 5 ಅಡಿ ಹಾಕ್ಸಿ ಸಾಕು ಅನ್ನೋದಕ್ಕೆ.
ಹ್ಮ್
ನಿಮ್ಗೆ ಒಂದಡಿ ಹೈಟ್ ಜಾಸ್ತಿ ಆಯ್ತು ಅಂದ್ರೆ ಕಲ್ ರೇಟ್ ಜಾಸ್ತಿ ಆಗುತ್ತೆ, ಮೆಶ್ ರೇಟ್ ಜಾಸ್ತಿ ಆಗುತ್ತೆ, ಒಂದ್ ಲೈನ್ ಬಾರ್ಬೆಡ್ ವೈರ್ ಎಕ್ಸ್ಟ್ರಾ ಆಗುತ್ತೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಎಲ್ಲವೂ ಒಂದರಿಂದ ಒಂದು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ನಾವು ಕಸ್ಟಮರ್ಗೆ ಆಗಲಿ ರೈತರಿಗೆ ಆಗಲಿ ನಾವು ಹೊರೆ ಮಾಡಬಾರ್ದು.
ಹಾ
ಎಷ್ಟು
ಓಕೆ, ನೀವು ಮತ್ತೆ ನನ್ನ ಸಬ್ಸ್ಕ್ರೈಬರ್ ತುಂಬಾ ಜನ ಈ ಕಲ್ಲು ಕುಚ್ಚುಗಳ ಬಗ್ಗೆ ಕೇಳ್ತಾ ಇರ್ತಾರೆ. ಸೊ ಏನಾದ್ರೂ ಕಲ್ಲು ಕುಚ್ಚುಗಳು ನೀವು ಸಪ್ಲೈ ಕೊಡ್ತೀರಾ ನಮ್ಮ ಕರ್ನಾಟಕದಲ್ಲಿ ಎಲ್ಲಾದ್ರೂ ರೈತರುಗಳಿಗೆ ಬೇಕಾದ್ರೆ?
ಖಂಡಿತ ಸರ್. ನಿಮಗೆ ನೋಡಿ, ನಮ್ಮ nisarga agency ಅನ್ನೋದೇನಿದೆ ನಮ್ಮದು ಕಮರ್ಷಿಯಲ್ ಆಗಿಲ್ಲ.
ಹ್ಮ್ ಓಕೆ, ಹಾ
ನಿಮ್ಗೆ ಏನು ನೀಡ್ ಇದೆ ಅಷ್ಟು ಮಾತ್ರ ಬೇಕು ಅಂದ್ರೆ ಅದನ್ನ ಮಾತ್ರ ಸಪ್ಲೈ ಮಾಡ್ತೀವಿ. ನಮ್ಮ ಹತ್ರ ನೀವು ಸಂಪೂರ್ಣವಾಗಿ ಕೆಲಸ ಮಾಡಿಸ್ಬೇಕು ಅನ್ನೋದಿರಲ್ಲ.
ಹ್ಮ್ ಓಕೆ, ಕಲ್ಲು ಕೊಡ್ತೀರಾ,
ನಿಮ್ಗೆ ಬರೀ ಕಲ್ಲು ಬೇಕಂದ್ರೆ ಕಲ್ಲು ಕೊಡ್ತೀವಿ, ನಿಮ್ಗೆ ಬರೀ ಮುಳ್ತಂತಿ ಬೇಕಂದ್ರೆ ಮುಳ್ತಂತಿ ಕೊಡ್ತೀವಿ, ಮೆಶ್ ಬೇಕಂದ್ರೆ ಮೆಶ್ ಕೊಡ್ತೀವಿ, ಬರೀ ಲೇಬರ್ ವರ್ಕ್ ಬೇಕು ಸರ್ ಎಲ್ಲ ನಮ್ಮ ಹತ್ರ ಇದೆ ಅಂದ್ರೆ ಅದನ್ನು ಮಾಡ್ತೀವಿ.
ಲೇಬರ್ನ ಬಿಟ್ಟು ಕೆಲಸನ ಮಾಡಿಸ್ಕೊಡ್ತೀರಾ?
ಹೌದು.
ಹ್ಮ್ ಹ್ಮ್ ಹ್ಮ್
ಕಾರ್ನರ್ ಪೋಲ್ಸ್ಗಳಿಗೆ ನಿಮ್ಮ ಸಮ್ಮುಖದಲ್ಲೇ ನೀವು ಇರ್ತೀರಾ, ಪಕ್ಕದ ಜಮೀನವರು ಇರ್ತಾರೆ, ಅವರ ಸಮ್ಮುಖದಲ್ಲಿ ನಾವು ಒಂದೊಂದು ಕಾರ್ನರ್ ಪೋಲ್ಸ್ ಹಾಕೊಂತೀವಿ.
ಹ್ಮ್ ಓಕೆ,
ಅದಾದ ನಂತರ ದಾರ ಕಟ್ತೀವಿ, ಸ್ಟ್ರೈಟ್ ಲೈನ್ ಬರುತ್ತೆ, ಅದನ್ನ ದಾರ ಕಟ್ಬಿಟ್ಟು ನಂತರ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹಾ ಗ್ರೀನರಿ ಆಗಿ ಚೆನ್ನಾಗಿ ಕಾಣಿಸ್ತು ಅಂತ ಹೇಳ್ಬಿಟ್ಟು ತೋಟಕ್ಕೆ ಬಂದು ಹಠ ಹಾಕಂತ ಬಂದು ತಿಂದಾಗ್ತವೆ. ಸೊ ಇಂಥ ಟೈಮ್ ಇನ್ನೊಂದೇನಂದ್ರೆ ತುಂಬಾ ಜನ ಸಬ್ಸ್ಕ್ರೈಬರ್ ಏನ್ ಮಾಡ್ತಾ ಇದಾರೆ, ನಂಬರ್ಗಳು ಕೇಳ್ತಾರೆ ಸರ್. ನಮ್ ನಂಬರ್ ಕೊಟ್ರೆ ನಮ್ಗೆ ಇದಾಗುತ್ತೆ, ನಿಮ್ ನಂಬರ್ ನಾವು ಯೂಸ್ ಮಾಡ್ಕೊಬೋದು, ಮತ್ತೆ ನಿಮ್ ಕಂಪ್ನಿದ ಏನಾದ್ರು ಅಪ್ಡೇಟ್ ಮಾಡ್ಬೋದಾ ಇದ್ರಲ್ಲಿ?
ಸರ್, ನಮ್ದು nisarga agency ಅಂತ ಹೇಳಿ ವೆಬ್ಸೈಟ್ ಇದೆ, ನೀವು ಅಲ್ಲೋಗಿ ಸರ್ಚ್ ಮಾಡಿದ್ರೆ ನಮ್ಮ ನಂಬರ್ ಆಗಲಿ ಮತ್ತೆ ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ.
ಹ್ಮ್ ಹಾ ಹ್ಮ್ ಹ್ಮ್ ಅಂದ್ರೆ ಈಗ ಕಾಲ್ ಮಾಡೋರ್ಗೆ ನಿಮ್ದು ಏನಾದ್ರು ಮಾಹಿತಿ ಕೇಳಿದ್ರೆ ಅವ್ರಿಗೆ ಪ್ರಾಪರ್ ಆಗಿ ಇದು ರೆಸ್ಪಾಂಡ್ ಕೊಡ್ತಾರಲ್ವ ಸರ್?
ಖಂಡಿತ ಸರ್, ಖಂಡಿತ ಖಂಡಿತ ಸರ್. ಕಾರ್ನರು ಏನು ಅದ್ಬಸ್ತ್ ಆಗಿರೋ ಕಲ್ಲಿಗೆ ಇಲ್ಲಿಗೆ ಬರ್ಬೇಕಿತ್ತು ನಮ್ದು ಎಕ್ಸಾಕ್ಟಾಗಿ.
ಹಾ ಓಕೆ,
ನಾವೇನಾದ್ರು ಈ ಸಾಯಿಲ್ ಹೊಡ್ಸಿಲ್ಲ ಅಂತಂದ್ರೆ ನಮ್ಮ ಕಲ್ಲು ಇಲ್ಲಿಗೆ ಬರ್ತಾ ಇತ್ತು, ಇಲ್ಲಿಗೆ ಬಂದ್ಬಿಡ್ತಿತ್ತು, ಇಷ್ಟು ಸ್ಪೇಸ್ ವೇಸ್ಟ್ ಆಗ್ತಿತ್ತು.
ಹ್ಮ್ ಹಾ ಹಾ ಈಗ ಸರ್ ನೀವ್ ಹೇಳೋ ಪ್ರಕಾರ ಒಂದು ದಾರಿ ಅಷ್ಟು ಸ್ಪೇಸು ತುಂಬಾನೇ ಹಾಳಾಗ್ತಿದೆ ಅಲ್ಲ?
ಹೌದೌದು, ಖಂಡಿತ. ಒಂದು 2 ಕುಂಟೆಯಾರು ವೇಸ್ಟ್ ಆಗೋದು ಇಲ್ಲಿ.
ಹಾಯ್, ಹಲೋ, ನಮಸ್ತೆ ಗೆಳೆಯರೆ, Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಸಂಚಿಕೆಗೆ ನಿಮ್ಗೆ ಸ್ವಾಗತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ಒಂದು ಕಂಟೆಂಟ್ ಸಿಕ್ತು. ಏನಪ್ಪಾ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ನನ್ನ ಚಾನಲ್ ಅಲ್ಲಿ ನೀವು ನೋಡಿದ್ರೆ ಈ ಬೇಲಿಗಳ ಬಗ್ಗೆ ಒಂದು ವಿಡಿಯೋ ಸಹ ಇರ್ಲಿಲ್ಲ. ಇದೊಂದು ಕಂಟೆಂಟ್ ಚೆನ್ನಾಗಿರುತ್ತಲ್ವ, ಸುಮಾರು ಜನಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಈ ಕಲ್ಲು ಕೋಚುಗಳು ಸಿಗೋದಿಲ್ಲ, ಬೇಲಿ ಸಿಗೋದಿಲ್ಲ, ಇಂಥ ಕಂಡೀಷನ್ ಅಲ್ಲೆಲ್ಲ ಸುಮಾರು ಜನ ನನ್ನ ಕೇಳಿದೀರಾ, ಸರ್ ಎಲ್ಲಿ ಸಿಗುತ್ತೆ ಕಲ್ಲು ಕೋಚುಗಳು ಇದೆಲ್ಲ ಅಂತ ಹೇಳ್ಬಿಟ್ಟು. ಸೊ ಅಂತದೆಲ್ಲ ಮಾಹಿತಿ ಒಂದು ಇವತ್ತು ನಿಮ್ಗೆ ಕೊಡೋಣ ಅಂತ ಬಂದಿದ್ದೀನಿ ಆಯ್ತಾ. ಸೊ ಇದ್ರ ಬಗ್ಗೆ ಮಾಹಿತಿ ನನಗೆ ಯಥೇಚ್ಛವಾಗಿ ಏನು ನನಗೆ ಗೊತ್ತಿಲ್ಲ, ಯಾವ್ಯಾವ ರೀತಿ ಫೆನ್ಸಿಂಗ್ ಬರುತ್ತೆ, ಸೊ ಇದನ್ನೆಲ್ಲ ಯಾವ ರೀತಿ ಇನ್ಸ್ಟಾಲೇಷನ್ ಆಗ್ಲಿ ಎಲ್ಲ ಯಾವ ರೀತಿ ಮಾಡ್ತಾರೆ ಅದೆಲ್ಲ ತಿಳುವಳಿಕೆ ಕೊಡೋದಕ್ಕೆ ನಮ್ಮ ಜೊತೆ ಒಬ್ಬ ಸಾರ್ ಇದ್ದಾರೆ, ಇಲ್ಲಿ ಕೆಲಸ ಮಾಡಿಸ್ತಾ ಇದ್ರು. ಸೊ ಅವ್ರ ಜೊತೆ ಹೋಗಿ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಹೇಳೋದಾದ್ರೆ?
ಸರ್, ನನ್ನ ಹೆಸರು ನವೀನ್ ಅಂತ ಹೇಳಿ.
ಹ್ಮ್ ಸರ್.
ನಮ್ಮೂರು ಬಂದು ಬ್ಯಾಂಗ್ಳೂರು.
ಬೆಂಗಳೂರು.
ನಮ್ಮದು nisarga agency ಅಂತ ಹೇಳಿ ಫೆನ್ಸಿಂಗ್ ವರ್ಕ್ ಇದೆ.
ಹಾ. ಸರ್, ಈಗ ಇದು ಈ ಫೆನ್ಸಿಂಗ್ ಏಜೆನ್ಸಿ ಅನ್ನೋದ್ರಲ್ಲಿ ನೀವು ಎಷ್ಟು ದಿನದಿಂದ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಒಂದು 10 ಇಯರ್ಸ್ ಇಂದ ನಡೀತಾ
10 ಇಯರ್ಸ್ ಇಂದ. ತುಂಬಾನೇ ಸರ್ವಿಸ್ ಇದೆ ನಿಮ್ಗೆ ಅಂತ ಹೇಳ್ಬಿಟ್ಟು ಅರ್ಥ ಆಗುತ್ತೆ ಸರ್. ಈಗ ಫೆನ್ಸಿಂಗ್ ವಿಚಾರಕ್ಕೆ ಬಂದಾಗ ಎಂತ ಯಾವ ಯಾವ ಕಡೆ ತೋಟಗಳಿಗಾಗ್ಲಿ ಹೊಲಗಳಿಗಾಗ್ಲಿ ಎಂತ ಕಡೆ ನಮ್ಗೆ ಈ ಫೆನ್ಸಿಂಗ್ ಅನ್ನೋದು ತುಂಬಾ ಯೂಸ್ ಆಗುತ್ತೆ ಸರ್?
ಸರ್, ಇಲ್ಲಿ ನಿಮಗೆ ಪ್ಲಾಂಟೇಶನ್ ಮಾಡ್ತೀರಲ್ಲ, ವೆರಿ ಫಸ್ಟ್ ಪ್ಲಾಂಟೇಶನ್ ನೀವೇನಾದ್ರು ಮಾಡುವಂಥ ಕನಸುಗಳೇನಾದ್ರು ಇತ್ತು ಅಂತ ಅಂದ್ರೆ ಫಸ್ಟ್ ಫೆನ್ಸಿಂಗೇ ನೀಡಿರೋಂಥದ್ದು.
ಹ್ಮ್. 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 ಹಾ ಸರ್.
ನೀವೇನಾದ್ರು ಬೆಳೆ ಹಾಕಿ, ನೀವು ತರಕಾರಿ ಹಾಕ್ಬೋದು, ಇಲ್ಲ ನೀವೇನೋ ಹಣ್ಣಿನ ಗಿಡಗಳು ಹಾಕ್ಬೋದು, ಏನು ಬೇಕಿದ್ರು ಹಾಕಿ.
ಹ್ಮ್. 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 ಹ್ಮ್.
ಬೇಸಿಕ್ ಬೇಕಾರೋದು ಅದು.
ಫೆನ್ಸಿಂಗ್.
ನಿಮ್ಗೆ ನೀರು ಎಷ್ಟು ಮುಖ್ಯನೋ ಫೆನ್ಸಿಂಗು ಅಷ್ಟೇ ಮುಖ್ಯವಾಗಿರುತ್ತೆ.
ಹಾ. Okay sir.
ಯಾಕಂತಂದ್ರೆ ನಿಮಗೆ ಒಂದು 4 ಮೇಕೆನೋ ಹಸುನೋ ಏನೋ ಬಂತು ಅಂದ್ರೆ ನಿಮ್ಗೆಲ್ಲವೂ ನೀವೇನು ಪ್ಲಾಂಟೇಶನ್ ಮಾಡಿರ್ತೀರಲ್ಲ ಅದು ಎಲ್ಲವೂ ಚಿಗುರಿ ಇರ್ತದೆ.
ಹ್ಮ್. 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 ಹ್ಮ್.
ಅದಕ್ಕೆ ಭಾಳ ಏನು ಪೌಷ್ಟಿಕಾಂಶ ಇರುತ್ತೆ ಅದರಲ್ಲಿ.
ಹ್ಮ್.
ಹಾಗಾಗಿ ಅದನ್ನು ಚೆನ್ನಾಗಿ ಮೇಯ್ತಾವು.
Okay sir. ಸ್ನೇಹಿತರೆ, ನೀವು ಈಗ ನಾವು ಒಂದು ಇಲ್ಲಿ ಮಾಡ್ತಾ ಇರುವಂತ ಫೆನ್ಸಿಂಗ್ ಮಾಡ್ತಾ ಇರೋ ಏರಿಯಾ ಇರೋದು ಬಂದು ಒಂದು ತೆಂಗಿನ ತೋಪಿದೆ. ಸೊ ಇದನ್ನ ಹೊರತು ಇದರಲ್ಲಿ ಬಂದು ಮೇಯ್ಕೊಂಡು ಹೋದ್ರೆ ದನಕರುಗಳು, ಕುರಿ ಮೇಕೆಗಳು ಏನು ಚಿಂತೆ ಇರೋದಿಲ್ಲ. ಇದೇ ಒಂದು ಕೃಷಿಯೇತರ ಅಂದ್ರೆ ತರಕಾರಿ ಬೆಳೆಗಳಾಗ್ಲಿ, ಸೊಪ್ಪಿನ ಬೆಳೆಗಳಾಗ್ಲಿ, ಹಣ್ಣಿನ ಬೆಳೆಗಳಾಗ್ಲಿ, ಈ ರೀತಿದೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ ಮಾಡಿರುವಂತ ಬೆಳೆಗಳಲ್ಲಿ ಅಕಸ್ಮಾತ್ ನಾವೆಲ್ಲ ಹೊರಗಡೆ ಹೋಗಿರ್ತೀರಿ, ಅಂತ ಟೈಮಲ್ಲಿ ಏನಾದ್ರು ಬಂದು ಸರ್ ಹೇಳೋ ಪ್ರಕಾರ ಒಂದಷ್ಟು ಎಲ್ಲ ಮೇದ್ಕೊಂಡು ಹೋಗ್ಬಿಡ್ತು ಅಂತ ಹೇಳಿದ್ರೆ ಹಸುನ ಹೋಗಿ ನಾವು ಕೇಳೋ ತರನೂ ಇಲ್ಲ, ಅದನ್ನ ಬೈಯೋ ತರನೂ ಇಲ್ಲ, ನಾವು ಇದ್ ಮಾಡಕ್ಕೂ ಆಗಲ್ಲ. ಸೊ ಆದ ಕಾರಣ ಇದು ಒಂದು ಫೆನ್ಸಿಂಗ್ ಅನ್ನೋದು ತುಂಬಾನೇ ಉಪಯುಕ್ತವಾಗಿರುತ್ತೆ. ಇಲ್ಲಿ ನೀವು ಗಮನಿಸೋದಾದ್ರೆ ಅಲ್ಲಿ ನೋಡಿ, ಸುಮಾರು ಒಂದ್ 5-6 ಹಸುಗಳು ಮೇಯ್ತಾ ಇದಾವೆ. ಈಗ ಅಲ್ಲಿ ಪಾಲಕರು ಇದಾರೆ. ಅಕಸ್ಮಾತ್ ಅವ್ರು ಊಟಕ್ಕಾಗ್ಲಿ ಅಥವಾ ಅವ್ರಿಗೇನೋ ಒಂದು ಇರ್ತದೆ ನೇಚರ್ ಕಾಲ್ ಅಟೆಂಡ್ ಮಾಡೋದಕ್ಕಾಗ್ಲಿ ಎಲ್ಲೋ ಒಂದ್ ಕಡೆ ಹೊರಗಡೆ ಹೋಗಿರ್ತಾರೆ. ಗ್ರೀನರಿ ಆಗಿ ಚೆನ್ನಾಗಿ ಕಾಣಿಸ್ತು ಅಂತ ಹೇಳ್ಬಿಟ್ಟು ತೋಟಕ್ಕೆ ಬಂದು ಹಠ ಹಾಕಂತ ಬಂದು ತಿಂದಾಗ್ತವೆ. ಸೊ ಇಂಥ ಟೈಮಲ್ಲೆಲ್ಲ ಫೆನ್ಸಿಂಗ್ ತುಂಬಾನೇ ಯೂಸ್ ಆಗುತ್ತೆ ಅಂತ ಇವರು ಸರ್ ಹೇಳ್ತಿದ್ದಾರೆ. ಇದು ಸರ್, ಇದು ಇವಾಗ ಪರ್ಟಿಕ್ಯುಲರ್ ಆಗಿ ಒಂದು ಏರಿಯಾಗೆ ಏನೋ ಸೀಮಿತ ಅಥವಾ ಕೆಲವೊಂದು ಜಿಲ್ಲೆಗಳಿಗೆ ಸೀಮಿತವಾಗಿದೆಯಾ ನಿಮ್ ಕೆಲಸ?
ಇಲ್ಲ ಸರ್, ಆಲ್ ಓವರ್ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರದಲ್ಲೆಲ್ಲ ಮಾಡಿ.
ಹ್ಮ್. ಓಕೆ, ಎಲ್ಲಾ ಕಡೆ ಆಲ್ ಓವರ್ ಎಲ್ಲಾ ಕಡೆ ಸರ್ವಿಸ್ ಇದೆ. ಅಳವಡಿಸೋದಕ್ಕೆ ಫಾರ್ಮ್ ಕಡೆ ಅಂದ್ರೆ ತೋಟದ ಓನರ್ ಕಡೆಯಿಂದ, ಅದು ಲ್ಯಾಂಡ್ ಓನರ್ ಕಡೆಯಿಂದ ನಿಮ್ಗೆ ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೆ ಸರ್?
ಸರ್, ಫಸ್ಟು ನೀವೇನು ಮಾಡಿರ್ತೀರಾ ಅಂತಂದ್ರೆ ಫೆನ್ಸಿಂಗ್ ಹಾಕ್ಸ್ಲಿಕ್ಕೆ ಮೊದಲೇ ಗೌರ್ಮೆಂಟ್ ಅರ್ಜಿ ಕೊಟ್ಬಿಟ್ಟು ಅದ್ಬಸ್ಗೆ ನೀವು ಅಪ್ಲಿಕೇಶನ್ ಕೊಟ್ಟಿರ್ತೀರ.
ಹಾ. ಹ್ಮ್. ಸರಿ.
ಅದು ಅದ್ಬಸ್ತ್ ಆದ ನಂತರ ಎಲ್ಲ ಕಾರ್ನರ್ಗಳಿಗೂ ಒಂದೊಂದು ಕಲ್ಲು ಹಾಕ್ಸ್ತಾರೆ ಸರ್ವೇರ್.
ಹ್ಮ್ ಹ್ಮ್
ಅಂದ್ರೆ ನಿಮ್ಮ ಕಡೆಯಿಂದ ಲೇಬರ್ಸ್ಗಳು ಕರೆಸ್ಬಿಟ್ಟು ಒಂದೊಂದು ಕಾರ್ನರ್ ಕಲ್ಲು ಹಾಕ್ಸ್ತಾರೆ.
ಹ್ಮ್ ಸರಿ.
ಅದಾದ ನಂತರ ನಮಗೆ ನೀವು ಕಾಲ್ ಮಾಡಿ ಹೇಳ್ತೀರಾ, ಸರ್ ಹಿಂಗೆ ಹಿಂಗೆ ರೆಡಿ ಇದೆ ಬನ್ನಿ, ವರ್ಕ್ ಮಾಡಲಿಕ್ಕೆ ರೆಡಿ ಇದೆ ಅಂತ ಹೇಳಿದಾಗ ನಾವು ವರ್ಕ್ ಮಾಡ್ಲಿಕ್ಕೆ ಬಂದು ನೋಡ್ತೀವಿ ಒಂದಿನ.
ಹೌದು. ಹ್ಮ್
ನೋಡಿದ ನಂತರ ಏನು ಮಾಡ್ತೀವಿ, ಎಲ್ಲ ಕಾರ್ನರ್ಗಳಿಗೂ ಒನ್ ಡೇ ನಿಮ್ಮನ್ನ ರಿಕ್ವೈರ್ಮೆಂಟ್ ಇರುತ್ತೆ. ಫಸ್ಟ್ ಡೇ ನಾವು ವರ್ಕ್ ಮಾಡ್ಲಿಕ್ಕೆ ಮೊದಲೇ.
ಎಲ್ಲ ಮೂಲೆಗಳಲ್ಲಿ ನೀವು ಒಂದು ಕಲ್ಲು ಉಳೋವರೆಗೂ ನಾವು ಅಲ್ಲಿರ್ಬೇಕಾಗುತ್ತೆ.
ಹೌದು ಹೌದು, ಡಬಲ್ ಡಬಲ್ ಸ್ಟೋನ್ ಹಾಕ್ತೀವಿ ಎಲ್ಲ ಕಾರ್ನರ್ಗೂ.
ಹೌದು. ಹಾ.
ಆ ಕಾರ್ನರ್ಗೆ ಒಂದು ದಿನ ನಿಮ್ಗೆ ನೀಡಿರುತ್ತೆ ಸರ್, ನೀವು ಬಂದು ಒಂದಿನ ನಿಲ್ಲಿ ಅಂತ ಹೇಳ್ತೀವಿ.
ಹ್ಮ್ ಓಕೆ.
ನೀವು ನಿಂತ ನಂತರ ನಿಮ್ಮ ಸಮ್ಮುಖದಲ್ಲಿ ನೀವೆಲ್ಲಿ ಹೇಳ್ತೀರಾ ಅಲ್ಲಿ ನಾವು ಕೆಲಸ ಮಾಡಿ ಕೊಡ್ತೀವಿ
ಹ್ಮ್ ಓಕೆ ಸರ್, ಈಗ ಇಲ್ಲಿ ನೋಡ್ತಾ ಇವಿ, ಇಲ್ಲಿ ಗಮನಿಸೋದಾದ್ರೆ ಈ ಮೆಸ್ ಏನಿದೆ ಇದನ್ನ ಏನಂತ ಕರೀತಾರೆ ಸರ್?
ಸರ್. ಇದು ಬಂದು ಚೈನ್ ಮೆಶ್ ಅಂತೀವಿ, Chain mesh ಬರುತ್ತೆ
Chain mesh. ಅದ್ರ ಇದು ಒಂದೇ ರೀತಿಯಲ್ಲೇ ಇರ್ತದ, ಇನ್ನ ಯಾವ್ದಾದ್ರು ಇದೆಯಾ ಸರ್?
ಸರ್. ನಮ್ಮಲ್ಲಿ ಒಂದು 4-5 ಥರ ವರ್ಕ್ಗಳಿದೆ.
ಓಕೆ, ಚೈನ್ ಮೆಸ್ ನಂತರ ಹಾ ಯಾವ್ದು ಸರ್ ಇದರಲ್ಲಿ ಇನ್ಸ್ಟಾಲ್ ಮಾಡಿದೀರಲ್ವಾ ಅದು?
ಒಂದು ಚೈನ್ ಮೆಶ್ ಇದೆ, ಬರೀ barbed wire. Barbed wire ಅಂತಂದ್ರೆ ಮುಳ್ತಂತಿ ಅಂತೀವಿ. ಇದೇ ಮುಳ್ತಂತಿ ಸರ್. ಹೌದು, ಇದೇ ಮುಳ್ತಂತಿ.
ಸರ್, ಈ ಮುಳ್ಳು ತಂತಿ ಇದ್ರಲ್ಲೆಲ್ಲ ಇನ್ಸ್ಟಾಲ್ ಮಾಡೋದಿಲ್ವಲ್ಲ, ಬರೀ ಒಂದು ವೈರೇನೋ ಹಾಕಿರ್ತಾರೆ.
ಸರ್, ಇದು ನಿಯಂತ್ರಕ್ಕೆ ಆಗೋದು ಅಂತಂದ್ರೆ ನೋಡಿ, ಇದು ಟೈಟ್ನೆಸ್ ಬರುತ್ತೆ.
ಹಾ. ಹ್ಮ್
ನಾವಿಲ್ಲಿ ಬೈಂಡಿಂಗ್ ಮಾಡಿದೀವಿ, ನೋಡ್ತಾ ಇರ್ಬೋದು ಇಲ್ಲಿ.
ಹಾ ಹಾ.
ಇದು ಟೈಟ್ನೆಸ್ಗೆ
ಸೊ ಇದೆಲ್ಲ ನೀವು ಎಲ್ಲದ್ರಲ್ಲೂ ಇದ್ ಮಾಡಿದೀರಾ ಸರ್?
ಖಂಡಿತ ಸರ್.
ಸ್ನೇಹಿತರೆ, ಇಲ್ಲಿ ಗಮನಿಸೋದಾದ್ರೆ ನೀವು ಗಮನಿಸಬಹುದು, ಪ್ರತಿಯೊಂದು ಇದರಲ್ಲೂ ಒಂದು ಎರಡೆರಡು ಅಡಿಗೆ ಒಂದೊಂದು ಏನ್ ಮಾಡಿದ್ದಾರೆ, ಬೈಂಡಿಂಗ್ ವೈರ್ ಅಲ್ಲಿ ಟ್ವಿಸ್ಟ್ ಮಾಡ್ಬಿಟ್ಟಿದ್ದಾರೆ.
ಎಲ್ಲ ಕಡೆ ನಾವು ಲಾಕ್ ಮಾಡಿರ್ತೀವಿ,
ಯಾವುದೇ ಪ್ರಾಣಿಗಳಾಗ್ಲಿ ಬಂದು ಇದನ್ನ ಅಲಗಾಡ್ಸೋದು, ತಳ್ಳೋದು, ಪ್ರೆಷರ್ ಮಾಡಿದ್ರೇನೋ ಇದು ಓಪನ್ ಆಗದೆ ಇರೋದಕ್ಕೆ.
ಪ್ರೆಷರ್ ಮಾಡ್ಲಿಕ್ಕೆ ಆಗಲ್ಲ
ನಂತರ ಇಲ್ಲಿ ಬಂದು ಇಲ್ಲಿ ಅಷ್ಟೇ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಮೂರ್ ಕಡೆಗೆ ಟೈಟ್ ಆಗಿ ಫೆನ್ಸಿಂಗ್ ಅನ್ನೋದಿದೆ. ನೀವು ಗಮನಿಸೋದಾದ್ರೆ ಇಲ್ಲಿ ನೋಡಿ, ಗಮನಿಸಿ ನೋಡಿ, ತಳ್ಳಿದ್ರೇನೋ ಇದು ಮುಂದಕ್ಕೆ ಮೂವ್ ಆಗ್ತಿಲ್ಲ. ಸೊ ಇದೊಂದು ಸರ್. ಮತ್ತೆ ಇನ್ನೊಂದು ಹೇಳಿದ್ರಲ್ಲ, ನೆಕ್ಸ್ಟ್ ಮುಳ್ಳು ತಂತಿದು.
ಸರ್.
ಮುಳ್ಳು ತಂತಿದು ಅಂತ ಹೇಳಿದ್ರೆ ಎಷ್ಟು ಲೈನ್ಸ್ ಹಾಕ್ತೀರಾ?
ಮುಳ್ತಂತಿ
ಸೊ ಯಾವ ರೀತಿ ಅದನ್ನ ಇದ್ ಮಾಡ್ತೀರಾ ಸರ್?
ಸರ್ ರಿಕ್ವೈರ್ಮೆಂಟ್ ಸರ್, ಮಿನಿಮಮ್ ನಾವು ಹಾಕೋಂಥದ್ದು 6 ಲೈನ್ ಹಾಕ್ತೀವಿ.
6 ಲೈನು ಎಷ್ಟೆಷ್ಟು ಅಡಿಗೆ ಆಗುತ್ತೆ ಸರ್?
5 ಅಡಿ ಹೈಟ್ಗೆ ಸರ್. ಅದು 5 ಅಡಿ ಅಂತ ಬರೋದಿಲ್ಲ, ನಾವು ಗ್ರೌಂಡ್ ಲೆವೆಲಲ್ಲಿ ತುಂಬ ಕವರ್ ಮಾಡಿಬಿಡ್ತೀವಿ. ಗ್ರೌಂಡ್ ಲೆವೆಲಲ್ಲಿ ಅಂತಂದರೆ ಹೌದು, 4 ಇಂಚಸ್ಸಿಂದ ಕವರ್ ಮಾಡ್ತೀವಿ.
ಓಕೆ, ಫುಲ್ ಬಾಟಮ್ಗೆ ಹಾಕಿರೋದು. ಓಕೆ.
ಕೆಳಗಡೆ 4 ಇಂಚಸ್ಸಿಂದ ಕವರ್ ಮಾಡಿ, ಅದಾದ ನಂತರ 8 ಇಂಚಸ್ಸು, ಅದಾದ ನಂತರ 10 ಇಂಚಸ್ಸು, ಆ ಥರ ಒಂದು 4 ಲೈನ್ಸ್ ಕವರ್ ಆಗುತ್ತೆ
ಓಕೆ. ಹಾ, ನೀವು ಮೊದಲನೇದಾಗಿ ಪ್ರಾಮುಖ್ಯತೆ ಕೊಡೋದು ಕೆಳಗಡೆ ಗ್ರೌಂಡ್ ಲೆವೆಲ್ ಅಲ್ಲಿ ಬಂದು ಯಾವ್ದು ಅನಿಮಲ್ಸ್ ಅಂದ್ರೆ ಪ್ರಾಣಿಗಳು ಇದೆಲ್ಲ ಬರ್ದಿರ ಇರ್ಲಿ ಅಂತ ಗ್ರೌಂಡ್ ಲೆವೆಲ್ ಅಲ್ಲಿ ಜಾಸ್ತಿ ಸ್ವಲ್ಪ ಹತ್ರ ಕೊಟ್ಟು ಬರ್ತಾ ಬರ್ತಾ ಸ್ವಲ್ಪ ಡಿಸ್ಟೆನ್ಸ್ ಹೈಟ್ ಮಾಡಿದ್ರೆ.
ಗ್ರೌಂಡ್ ಲೆವೆಲ್. ಹೌದು ಹೌದು ಹೌದು. ನಿಮಗೆ ಟಾಪಲ್ಲಿ ನಿಮ್ಗೆ 1 ಅಡಿ ಹೈಟ್ ಬರುತ್ತೆ, ಅದು ಟಾಪ್ ಲೆವೆಲ್ಗೆ 1 ಅಡಿ ಡಿಸ್ಟೆನ್ಸ್ ಬರುತ್ತೆ.
ಹಾ ಹಾ.
ಆವಾಗ ನಿಮಗೆ ಯಾರೇ ಬಂದ್ರೂ ಒಬ್ಬ ಮನುಷ್ಯ ಬರಬೇಕು ಅಂತಂದ್ರೆ ನೋಡಿ, ಇಂಪಾರ್ಟೆಂಟ್ ಥಿಂಗ್ಸ್ಗಳು ಇಟ್ಟಿರ್ತೀರಾ ನಿಮ್ಮ ಲ್ಯಾಂಡಲ್ಲಿ, ಆಯ್ತಲ್ಲ.
ಹ್ಮ್. ಹೌದು ಹೌದು
ಅದನ್ನ ಯಾರು ಮನುಷ್ಯರು ಬೇಕಾದ್ರೆ ಬಂದು ತೊಗೊಂಡೋಗ್ಬೋದು.
ಹೌದು ಸರ್.
ಅದಕ್ಕೆ ನಾವೇನು ಮಾಡಿರ್ತೀವಿ, ಗ್ರೌಂಡ್ ಲೆವೆಲಲ್ಲಿ ಕವರ್ ಮಾಡಿದಾಗ ಯಾರನ್ನೂ ಸಹ ಮೇಲಿಂದ ಯಾರು ಬರೋದಿಲ್ಲ, ಯಾರೇ ಬಂದರೂ ಕೆಳಗಡೆಯಿಂದ ಬರೋಂಥದ್ದು.
ಹ್ಮ್. ಹೌದು, ಕೆಳಗಡೆ ನುಸುಳ್ಕೊಂಡು ಬರ್ತಾರ.
ಹೌದು, ಹಾಗಾಗಿ ನಾವೇನು ಮಾಡಿರ್ತೀವಿ, ಕೆಳಗಡೆ ಕವರ್ ಮಾಡಿದಾಗ ಯಾರೂ ಸಹ ಬರ್ಲಿಕ್ಕೆ ಸಾಧ್ಯ ಇರಲ್ಲ.
ಹ್ಮ್. ಓಕೆ ಸರ್, ಈಗ ಈ ಎರಡು ಆಪ್ಷನ್ ಅಲ್ಲಿ ನಿಮ್ಗೆ ಹೇಳೋದಾದ್ರೆ ಇವಾಗ ಮುಳ್ಕಂಬಿ ತಂತಿ ಹೇಳಿದ್ರಿ, ಮತ್ತೆ ಈಗ ಚೈನ್ ಲಿಂಕ್ ಹೇಳಿದೀರಾ, ಇದನ್ನ ಹೊರತುಪಡಿಸಿ ಇನ್ಯಾವ್ದು ಸೋಲಾರ್ದು ಹೇಳಿದೀರಲ್ಲ?
ಸೋಲಾರ್ದು ಇದೆ
ಸೋಲಾರ್ದ್ರಲ್ಲಿ ಸರ್ ಅದನ್ನ ಯಾವ ರೀತಿ ಯಾವ ಏರಿಯಾಗಳಲ್ಲಿ ಬಳಕೆ ಮಾಡ್ತಾರೆ ಜಾಸ್ತಿ? ಯಾಕಪ್ಪ ಅಂತ ಹೇಳಿದ್ರೆ ನಮ್ ಕಡೆಗೆ ಅಷ್ಟೊಂದು solar fencing ಎಲ್ಲ ಕಡಿಮೆನೇ ಇದೆ. ಎಲ್ಲೋ ಕೆಲವೊಂದು ಪ್ಲಾಂಟೇಶನ್ ಕಡೆ ಮಾತ್ರ ನಮ್ ಕಡೆ ನೋಡಿದೀರ ಅಷ್ಟೇ. ಸೊ ನಿಮ್ಗೆ ವರ್ಕ್ ಮಾಡ್ತಿರ್ತೀರಲ್ಲ, ಸೊ ಎಂತ ಕಡೆ ತುಂಬಾ solar fencing ನ ಬಳಕೆ ಮಾಡ್ತಾರೆ?
ಸರ್. solar fencing ಬಂದು ನಿಮಗೆ ಈ ಆನೆಗಳು, ಹಂದಿಗಳು ಅತಿ ಹೆಚ್ಚಿಗೆ ಇರುವಂಥ ಜಾಗದಲ್ಲಿ ಯೂಸ್ ಮಾಡ್ತೀವಿ.
ಹ್ಮ್ ಹಾ ಆನೆಗಳು, ಹಂದಿಗಳು.
ಹೌದೌದು.
ಸರ್, ಹಂದಿಗಳಂತಾಗ ನೆನಪಾಯ್ತು, ಈಗ ನಮ್ದು ಟೌನ್ ಸೈಡ್ ಇರುತ್ತೆ, ಒಂದು ಪ್ಲಾಂಟೇಶನ್ ಅಟ್ಯಾಚ್ ಇರ್ತದೆ. ಅಂತ ಜಾಗದಲ್ಲಿ ನಾವು solar fencing ಯೂಸ್ ಮಾಡ್ಕೋಬೋದಾ?
ಇಲ್ಲ ಸರ್, ಖಂಡಿತ ಅಲ್ಲಿ ಮಾಡ್ಬೋದು. ಆಯ್ತಲ್ಲ, ಅದು ನಿಮ್ಮ ಲ್ಯಾಂಡಲ್ಲಿ ನೀವೇನು ಬೇಕಿದ್ರು ಮಾಡ್ಕೊಬೋದು.
ಟೌನ್ ಲಿಮಿಟ್ಸ್ ಅಲ್ಲಿ? ಹಾ,
ನಾಳೆ ದಿನ ಪ್ರಾಬ್ಲಮ್ಗಳಾದಾಗ ಫೇಸ್ ಮಾಡಬೇಕು, ಅದಕ್ಕೆ ನೀವು ರೆಡಿ ಇರಬೇಕಾಗುತ್ತೆ.
ನಾವು ಅಂದ್ರೆ ಅದರಿಂದ ಏನಾದ್ರು ತೊಂದ್ರೆ?
ಹೌದು, ಅದಕ್ಕೆ ಭಾಳಷ್ಟು ಸಮಸ್ಯೆಗಳಾಗ್ತವೆ ಆಗ್ತವೆ.
ಹಾ, ಓಕೆ.
ಅದು ನೀವು ಕರೆಕ್ಟಾಗಿದ್ರು ಇವಾಗ ನೋಡಿ, ಒಂದಕ್ಕೊಂದು ಆಕ್ಸಿಡೆಂಟ್ ಆಗುತ್ತೆ ಅಂದ್ರೆ ನೀವು ಕರೆಕ್ಟಾಗಿ ಹೋಗ್ತಿರ್ತೀರ, ಆಪೋಸಿಟ್ ಒಂದು ಕರೆಕ್ಟಾಗಿ ಇರಬೇಕು ಅನ್ನೋದೇನಿಲ್ಲ.
ಹಾ, ಅದು ಒಂದು ತೊಂದ್ರೆ ಇರುತ್ತೆ.
ಆಯ್ತಲ್ಲ, ಸೋಲಾರಲ್ಲಿ ಸಾವು ಆಗೋದಿಲ್ಲ, ಶಾಕ್ ಹೊಡೆಯುತ್ತೆ.
ಹಾ, ಶಾಕ್ ಹೊಡೆದು ಅಷ್ಟೇ, ಏನು ತೊಂದರೆ ಬರೋದಿಲ್ಲ.
ತುಂಬ ಶಾಕ್ ಹೊಡೆದಾಗ ಮತ್ತೆ ಬೇರೆ ಥರ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳೋದು ಅಷ್ಟೇ.
ಓಕೆ,
ನೀಡಿರೋಂಥದ್ದು ಇವಾಗ ನೋಡಿ, HD ಕೋಟೆ ಅಂತ ಇದೆ.
ಅಂದ್ರೆ ರಿಮೋಟ್ ಏರಿಯಾಸ್ ಅಲ್ಲಿ ಹಾಕೊಳ್ಳೋದು ಉತ್ತಮ ಅಂತ ನೀವು ಹೇಳ್ತಿದ್ದೀರಾ.
ಖಂಡಿತ ಖಂಡಿತ, ಹೌದು.
ಸೊ ಊರು ನಿಯರ್ ಹತ್ರ ಇರೋ ಕಡೆ ಎಲ್ಲೋ ಬಳಕೆ ಮಾಡೋದು ಬೇಡ ಅಂತ.
ಬೇಡ ಬೇಡ, ಅದು ನೀಡಿರಲ್ಲ, ಆ ಥರ ಬೇಡ.
ಓಕೆ ಸರ್, ಅದೊಂದು ಇದಾಯ್ತು ಸರ್. ಮತ್ತೆ ಇನ್ನೊಂದು ಯಾವ್ದೋ ಕಾಂಕ್ರೀಟ್ ಟೈಪ್ ಇದೆ ಹೇಳಿದ್ರೆ, ಸ್ಲಾಬ್ಸ್ ಟೈಪ್ ಅಲ್ಲೇ, ಸೊ ಅದು ಯಾವ ರೀತಿ ಇರುತ್ತೆ ಸರ್ ಫೆನ್ಸಿಂಗ್ ಅಂತ ಹೇಳಿದ್ರೆ?
ಸ್ಲ್ಯಾಬ್ ವರ್ಕ್ ಸರ್, ಅದು ಸ್ಲ್ಯಾಬ್ ಸರ್. ಸ್ಲ್ಯಾಬ್ ವರ್ಕು ಅಂತಂದರೆ ನಮ್ಮದೇ ಆದಂಥ ಓನ್ ಬ್ರ್ಯಾಂಡ್ ಇದೆ.
ಓಕೆ.
ನಿಮ್ಮದು ಕ್ವಾಂಟಿಟಿ ಜಾಸ್ತಿ ಇದ್ದಾಗ ಏನು ಮಾಡ್ತೀವಿ, ನಿಮ್ಮ ಲ್ಯಾಂಡಲ್ಲೇ ಬಂದು ವರ್ಕ್ ಮಾಡ್ತೀವಿ.
ಹ್ಮ್ ಹಾ
ಕಂಪೇರಿಟಿವ್ ನಿಮಗೆ ಎಲ್ಲದಕ್ಕೂ ರೇಟು ಹೊರಗಡೆಗಿಂತ ನಮ್ಮದು ಜಾಸ್ತಿ ಇರ್ಬಹುದು.
ಹಾ,
ಯಾಕೆ ಅಂತಂದರೆ ನಾವು ಕ್ವಾಲಿಟಿ ಆ ಥರ ಮೇಂಟೈನ್ ಮಾಡಿರ್ತೀವಿ.
ಓಕೆ. ಈಗ ಮೆಟೀರಿಯಲ್ ಬಂದು ನಾವು ಬೇಕಾದ್ರೆ ಪ್ರತ್ಯಕ್ಷವಾಗಿ ನೀವು ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡೋ ಟೈಮಲ್ಲಿ ನಮ್ ಲ್ಯಾಂಡ್ ಅಲ್ಲಿ ಎದುರುಗಡೆನೆ ಬಂದು ನೀವು ಇದ್ ಮಾಡ್ತೀರಾ?
ನಿಮ್ಮ ಲ್ಯಾಂಡಲ್ಲೇ ಬಂದು ಮಾಡ್ತೀವಿ. ಹೌದೌದು, ನಮ್ಗೇನು ಮಿಷಿನರೀಸ್ ಬೇಕು ಆ ಮಿಷಿನರೀಸ್ ತೊಗೊಂಡು ಲೇಬರ್ ತಗೊಂಡು ನಾವು ಅಲ್ಲೇ ನಿಮ್ಮ ಲ್ಯಾಂಡಲ್ಲೇ ನಮ್ಗೇನು ನೀಡ್ ಬೇಕಾಗುತ್ತೆ ಆ ಸ್ಪೇಸ್ ತೊಗೊತೀವಿ.
ಹಾ, ಹ್ಮ್ ಸೊ ಹಾ,
ವಾಟ್ರ್ ಬೇಕಾಗುತ್ತೆ, ವಾಟರ್ ಸೋರ್ಸ್ ತೊಗೊತೀವಿ.
ಎಲೆಕ್ಟ್ರಿಸಿಟಿ.
ಅಕಾಮಿಡೇಷನ್, ಹೌದು, ಅಕಾಮಿಡೇಷನ್ ತೊಗೊತೀವಿ.
ಹಾ, ಸೊ ಇದಿಷ್ಟು ನಿಮ್ಗೆ ಪ್ರೊವೈಡ್ ಮಾತ್ರಕ್ಕೆ ಇವ್ರು ಅಳವಡಿಸ್ಕೊಡ್ತಾರೆ. ಇಂಥದನ್ನೆಲ್ಲ ಇವಾಗ ಕೇಳೋಣ ಸರ್. ಈಗ ಈ ಫೆನ್ಸಿಂಗ್ ತಗೊಂಡ, ಈ Chain Link fencing ತಗೊಂಡಿದೆ ಆದ್ರೆ ಸೊ ಇದು ಎಷ್ಟು ಹೈಟ್ಗೆ ಬರುತ್ತೆ ಅಂತ ಹೇಳ್ತೀರಾ?
ಸರ್, 5 ಅಡಿ ಹೈಟ್ ಬರುತ್ತೆ ಇದು.
5 ಅಡಿ ಹೈಟು.
ಯೂಶಲಿ ನಾವು ಎಲ್ಲ ಕಡೆ ಹೇಳೋವಂಥದ್ದು 5 ಅಡಿ ಹಾಕ್ಸಿ ಸಾಕು ಅನ್ನೋದಕ್ಕೆ.
ಹ್ಮ್
ನಿಮಗೆ ಒಂದಡಿ ಹೈಟ್ ಜಾಸ್ತಿ ಆಯಿತು ಅಂದ್ರೆ ಕಲ್ ರೇಟ್ ಜಾಸ್ತಿ ಆಗುತ್ತೆ, ಮೆಶ್ ರೇಟ್ ಜಾಸ್ತಿ ಆಗುತ್ತೆ, ಒಂದು ಲೈನ್ ಬಾರ್ಬೆಡ್ ಎಕ್ಸ್ಟ್ರಾ ಆಗುತ್ತೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಎಲ್ಲವೂ ಒಂದರಿಂದ ಒಂದು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ನಾವು ಕಸ್ಟಮರ್ಗೆ ಆಗಲಿ ರೈತರಿಗೆ ಆಗಲಿ ನಾವು ಹೊರೆ ಮಾಡಬಾರ್ದು, ಎಷ್ಟು ಸೇವಿಂಗ್ಸ್ ಮಾಡ್ಬೋದು.
ಹಾ, ಓಕೆ. ನೀವು ಅವ್ರಿಗೆ ಎಷ್ಟು ಸೇವಿಂಗ್ಸ್ ಮಾಡ್ಕೊಡ್ತೀರೋ ಅವ್ರಿಗೆ ನಿಮ್ಗೆ ಒಂದ್ ಸ್ವಲ್ಪ ನೆಕ್ಸ್ಟ್ ಇನ್ನೊಂದು ಇದಕ್ಕೂ ಹೆಲ್ಪ್ ಆಗುತ್ತೆ, ಅವ್ರು ಇನ್ನೊಬ್ಬರು ರೆಕಮೆಂಡ್ ಮಾಡೋದಕ್ಕೆ.
ಹೌದೌದು, ಏನು ರಿಕ್ವೈರ್ಮೆಂಟ್ ಇದೆ, ಖಂಡಿತ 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 ಹೌದು. ಇವಾಗ ನೀವು ಇದಕ್ಕೆ ಇನ್ವೆಸ್ಟ್ ಮಾಡೋ ಬದಲು ಇನ್ನು ಬೇರೆ 4 ಸಸಿಗಳು ಹಾಕ್ಬೋದು, 6 ಅಡಿ ಹೈಟ್ ಹಾಕೊಬೋದು.
ಖಂಡಿತ. ಹಾ,
ನೀವಿಲ್ಲ ನಮ್ಗೆ ಕಂಫರ್ಟ್ ಬೇಕು, ಹೈಟ್ ಬೇಕು ಅಂತೀರ, ತಗೊಳ್ಳಿ ಮಾಡಿ.
ಹ್ಮ್ ಖಂಡಿತ.
ಅಪ್ ಟು ನಮ್ಮ ಹತ್ರ ಯಾವ ಥರ ಕಸ್ಟಮರ್ ಇದ್ರೆ ಅಂದ್ರೆ 10 ಅಡಿ ಪೋಲ್ ಮಾಡ್ತಾ ಇದೀವಿ ಒಂದು ಕಸ್ಟಮರ್ಗೆ.
ಈಗ ಮುಳ್ಳು ತಂತಿದಾದ್ರೆ ನೀವು ಬೇಕಾದ್ರೆ ಎಷ್ಟಕ್ಕಾದ್ರೂ ಬೇಕಾದ್ರೆ ಕುಳಿಸ್ಕೊಳ್ತಾ ಹೋಗ್ಬೋದು. ಇದರಲ್ಲಿ ಬಂದ್ರೆ ಚೈನ್ ಲಿಂಕ್ ಮೆಸಲ್ ಬಂದ್ರೆ 7 ಫೀಟ್ಸ್ ಲಾಸ್ಟ್.
8ವರೆಗೂ ಇದೆ, 8 ಇದೆ
8 ಇದೆಯಾ? ಖಂಡಿತ. ಸ್ನೇಹಿತರೆ ಗಮನಿಸ್ಬೋದಲ್ಲ, ನಿಮ್ಮ ನಿಮ್ಮ ಅನುಕೂಲಗಳಿಗೆ ತಕ್ಕಂತೆ ನೀವು ಬೇಕಾಗಿದ್ರೆ ಹೈಟ್ ನ ಇನ್ಕ್ರೀಸ್ ಮಾಡ್ಕೋತಾ ಹೋಗ್ಬೋದು. ಈ ಹದ್ದು ಬಸ್ತು ಅಂತ ಹೇಳ್ಬಿಟ್ಟು, ಅದಕ್ಕೆ ಹದ್ದು ಬಸ್ತು ಅಂತ ಹೇಳಿದ್ರೆ ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ಸೊ ಇವಾಗ ಒಂದು ಪರ್ಟಿಕ್ಯುಲರ್ ಆಗಿ ನಮ್ ಜಮೀನ್ ತಗೊಂಡಾಗ ಒಂದು ಕಾರ್ನರ್, ಒಂದು ಲಾಸ್ಟ್ ಅನ್ನೋದು ಬರ್ತದೆ ಎಡ್ಜ್, ಅಂತ ಜಾಗದಲ್ಲಿ ನೀವು ಕುದುರ್ಸ್ಕೋಬೇಕು. ಈಗ ಫಸ್ಟ್ ಇದು ಕಲ್ಕುಚ ನಾಟಿ ಮಾಡಿ. ಸೊ ಇಲ್ಲಿ ಯಾವ ರೀತಿ ಕುದುರ್ಸಿದ್ದೀರಾ ಅಂತ ಒಂದ್ ಸ್ವಲ್ಪ ಡೀಟೇಲ್ ಕೊಟ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ವ್ಯೂವರ್ಸ್ಗೆ ಗೊತ್ತಾಗ್ಬಿಡ್ತದೆ, ಓ ಈ ರೀತಿಯಲ್ಲಿ ಇರ್ತದಪ್ಪ ಅಂತ.
ಸರ್. ಇಲ್ಲಿ ನೋಡಿ, ಇದು ಕಲ್ಲು ಬಂದು ಓನರು ಮಾರ್ಕಿಂಗ್ ಮಾಡಿ ಇಟ್ಟಿದ್ದು.
ಹ್ಮ್ ಸರ್ವೆ ಪ್ರಕಾರ ಮಾಡಿರೋದು. ಹಾ
ಹೌದು, ಸರ್ವೆ ಪ್ರಕಾರ ಹೌದು, ಇಲ್ಲಿವರೆಗೂ ಲ್ಯಾಂಡ್ ಇದೆ.
ಹ್ಮ್
ಆದರೆ ಓನರು ಮತ್ತೆ ಅಕ್ಕಪಕ್ಕ ಲ್ಯಾಂಡ್ ಅವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಸರ್ ಇಲ್ಲ ಬಿಟ್ಟು ಹಾಕಿ ಅಂತ ಅಂದ್ರು.
ಹಾ. ಓಕೆ. ಹ್ಮ್.
ಈ ಕಡೆಗೂ ಬಿಟ್ಟಿದೀವಿ, ಈ ಕಡೆಗೂ ಬಿಟ್ಟಿದೀವಿ.
ಓಕೆ.
ಬಟ್ ಕಲ್ ಮಾರ್ಕಿಂಗ್ ಇರೋದು ಇದು ಇಲ್ಲೇನೆ, ಇಲ್ಲೇ ಇರುತ್ತಿದು.
ಸರಿ ಸರಿ. ಇಲ್ಲೇ ಇದೆ. ಕೆಲವೊಬ್ರು ಏನಂತ ಹೇಳಿದ್ರೆ ಅದಕ್ಕ ಇದರಲ್ಲೇ ಹಾಕ್ಬೇಕು ಅಂತಾರೆ.
ಹಾ, ಹೌದು ಹೌದು ಹೌದು.
ಸೊ ಆ ರೀತಿ ಇವ್ರಿಬ್ರು ಅಡ್ಜಸ್ಟ್ ಮಾಡ್ಕೊಂಡು ಇದ್ ಮಾಡಿ.
ಹಾ, ಅದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದು.
ಸೊ
ನೀವು ಎಲ್ಲಿ ಹೇಳ್ತೀರಾ ಲ್ಯಾಂಡ್ ಓನರ್ ನಾವು ಏನಕ್ಕೆ ಫಸ್ಟ್ ಡೇ ನೀಡಿರುತ್ತೆ ಅನ್ನೋದು ಈ ಪರ್ಪಸ್ಗೆ.
ಇದು ಪ್ರಮುಖವಾಗಿರ್ತದೆ. ಇದೊಂದು ಕ್ಲಿಯರ್ ಆದ್ರೆ ನಿಮ್ಗೆ ಕೆಲ್ಸಕ್ಕೆ ಸುಗಮ ಆರಾಮಾಗಿ ನಡ್ಕೋತಾ ಹೋಗುತ್ತೆ.
ಹೌದು ಹೌದು. ನೋಡಿ, ಮತ್ತೆ ಇದು ಕಾರ್ನರ್ ಅಲ್ಲಿ ಡಬಲ್ ಡಬಲ್ ಕಲರ್ ಕಲ್ಲು ಹಾಕಿರ್ತೀವಿ.
ಡಬಲ್ ಹಾಕಿರ್ತೀರಾ.
ಹಾ,
ಸೊ ಇದು ಸಪೋರ್ಟ್ ಬಂದು ಈಗ ಈ ಕಡೆಯಿಂದ ಏನಾದ್ರು ಪ್ರೆಷರ್ ಇತ್ತು ಅಂತ ಹೇಳಿದ್ರೆ ಇದು ತಡೆದು ಹಿಡ್ಕೊಳ್ಳುತ್ತೆ.
ಹೌದು.
ಸೊ ನೆಕ್ಸ್ಟ್ ಆ ಕಡೆ ಕಂಟಿನ್ಯೂ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಆ ಕಡೆ ಒಂದು ಸಪೋರ್ಟ್ ಇರುತ್ತೆ.
ಹೌದು,
ಖಂಡಿತ ಸರ್, ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ಸೊ ಇನ್ನ ಕಲ್ಲು ಕ್ವಾಲಿಟಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಸರ್. ನೀವು ಎಲ್ಲಿಂದ ಬೈ ಮಾಡ್ತೀರಾ? ಮತ್ತೆ ನನ್ನ ಸಬ್ಸ್ಕ್ರೈಬರ್ ತುಂಬಾ ಜನ ಈ ಕಲ್ಲು ಕುಚ್ಚುಗಳ ಬಗ್ಗೆ ಕೇಳ್ತಾ ಇರ್ತಾರೆ. ಸೊ ಏನಾದ್ರೂ ಕಲ್ಲು ಕುಚ್ಚುಗಳು ನೀವು ಸಪ್ಲೈ ಕೊಡ್ತೀರಾ ನಮ್ಮ ಕರ್ನಾಟಕದಲ್ಲಿ ಎಲ್ಲಾದ್ರೂ ರೈತರುಗಳಿಗೆ ಬೇಕಾದ್ರೆ?
ಖಂಡಿತ ಸರ್. ನಿಮಗೆ ನೋಡಿ, ನಮ್ಮ nisarga agency ಅನ್ನೋದೇನಿದೆ, ನಮ್ಮದು ಕಮರ್ಷಿಯಲ್ ಆಗಿಲ್ಲ.
ಹ್ಮ್. ಓಕೆ.
ನಿಮ್ಗೆ ಏನು ನೀಡಿದೆ ಅಷ್ಟು ಮಾತ್ರ ಬೇಕು ಅಂದ್ರೆ ಅದನ್ನ ಮಾತ್ರ ಸಪ್ಲೈ ಮಾಡ್ತೀವಿ.
ಹಾ.
ನಮ್ಮ ಹತ್ರ ನೀವು ಸಂಪೂರ್ಣವಾಗಿ ಕೆಲಸ ಮಾಡಿಸ್ಬೇಕು ಅನ್ನೋದಿರಲ್ಲ.
ಹ್ಮ್. ಓಕೆ.
ನಿಮ್ಗೆ ಬರೀ ಕಲ್ಲು ಬೇಕಂದ್ರೆ ಕಲ್ಲು ಕೊಡ್ತೀವಿ, ನಿಮ್ಗೆ ಬರೀ ಮುಳ್ತಂತಿ ಬೇಕಂದ್ರೆ ಮುಳ್ತಂತಿ ಕೊಡ್ತೀವಿ, ಮೆಶ್ ಬೇಕಂದ್ರೆ ಮೆಶ್ ಕೊಡ್ತೀವಿ, ಬರೀ ಲೇಬರ್ ವರ್ಕ್ ಬೇಕು ಸರ್ ಎಲ್ಲ ನಮ್ಮ ಹತ್ರ ಇದೆ ಅಂದ್ರೆ ಅದನ್ನು ಮಾಡ್ತೀವಿ.
ಕಲ್ಲು ಕೊಡ್ತೀರಾ? ಲೇಬರ್ನ ಬಿಟ್ಟು ಕೆಲಸನ ಮಾಡಿಸ್ಕೊಡ್ತೀರಾ.
ಹೌದು.
ಒಂದ್ ಇದ್ರಲ್ಲಿ ಈಗ ಗಮನಿಸ್ಬೋದು, ನಿಮ್ ಫೆನ್ಸಿಂಗ್ ವಿಚಾರದಲ್ಲಿ ಬಂದಿದ್ದ ನಾನು ಇಲ್ಲಿ ಏನೋ ಮಾಡ್ಬೇಕು ಅಂತ. ಇವಾಗ ನೋಡಿ, ಕಲ್ಲು ಕೂಚುಗಳು ಸಹ ಇವರಲ್ಲಿ ಇವರೇ ನಿಮ್ಗೆ ಡೆಲಿವರಿ ಅನ್ನೋದು ಕೊಡ್ತಾರೆ. ಮತ್ತೆ ಅದನ್ನ ನೀವು ಬೇಕಾದ್ರೆ ಫೆನ್ಸಿಂಗ್ ರೂಪದಲ್ಲಾದ್ರೂ ಬದಲಾಯಿಸ್ಕೋಬಹುದು, ಇಲ್ಲ ನಿಮ್ಗೆ ರಿಕ್ವೈರ್ಮೆಂಟ್ ಯಾವ ರೀತಿ ಬೇಕೋ ಆ ರೀತಿ ಬಳಕೆ ಮಾಡ್ಕೋಬಹುದು. ಇನ್ನು ಉದಾಹರಣೆಗೆ ನೋಡ್ಬೇಕಾದ್ರೆ ಇಲ್ಲಿ ಗಮನಿಸಿ, ನಿಮ್ಗೆ ಕ್ವಾಲಿಟಿ ಅಲ್ಲಿ ಕಾಣಿಸಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಒಂದು ಲಾಟ್ ಹಾಕಿರ್ತಾರೆ, ಇದನ್ನ ಗಮನಿಸಿ ಸರ್.
ಇವಾಗ ಸರ್ ಇದು 7 ಅಡಿ ಕೂಚೆ ಇರುತ್ತೆ.
ಇದು ಎಷ್ಟು ಅಡಿ ಕೂಚುಗಳು ಸರ್? 7 ಅಡಿ.
ನಾವು ಕಸ್ಟಮರ್ಗೆ ಏನು ಹೇಳಿರ್ತೀವಿ, 4ಕ್ಕೆ 4 ಇದೆ ಅಂತ ಹೇಳಿರ್ತೀವಿ.
ಹ್ಮ್. ಓಕೆ.
ಬಟ್ ಇದು ಯಾವುದು 4ಕ್ಕೆ 4 ಇಲ್ಲ, 4ರ ಮೇಲಿರುತ್ತೆ.
ಹಾ. ಓಕೆ.
ಯಾಕಂದ್ರೆ ಕಸ್ಟಮರ್ಗೆ ಏನಾಗುತ್ತೆ, ಕಡಿಮೆ ಹೇಳಿ ಜಾಸ್ತಿ ಬಂದಾಗ ಖುಷಿ ಅನ್ಸುತ್ತೆ, ಆಯ್ತಲ್ಲ.
ಹಾ. ಜಾಸ್ತಿ ಹೇಳಿ ಕಡಿಮೆ ಇದ್ರೆ.
ಹೇಳಿ ಕಡಿಮೆ ಬಂದಾಗ ಅದು ಮನಸ್ಸಿಗೆ ಬೇಸರ ಅನ್ಸುತ್ತೆ.
ಓಕೆ.
ಅವಾಗ ಅವಾಗ ನಾವೇನ್ ಮಾಡಿರ್ತೀವಿ, ಕಡಿಮೆ ಹೇಳಿರ್ತೀವಿ.
ಹಾ. ಓಕೆ.
ಆಮೇಲೆ ಇದು ಮ್ಯಾನ್ಯುಯಲ್ ಕಟ್ಟಿಂಗ್ ಆಗಿರೋದ್ರಿಂದ ಎಕ್ಸಾಕ್ಟಾಗಿ ಇಷ್ಟೇ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಹಾ.
ಇಲ್ಲಿ ಯಾವುದೂ ಮಿಷಿನ್ ಹೌದೌದು, ಹಾ ಹೌದು
ನಾವೇನಿದೇನು ಇದು ಗ್ರಾನೈಟ್ ಪೀಸ್ ಅಲ್ಲ ಸರ್, ಇದು ಮಿಷಿನ್ ಅಲ್ಲಿ ಕಟ್ ಮಾಡಿ ಕೊಡೋದಕ್ಕೆ. ಸೊ ಇದು ಬಂದು ಉಳಿಯಿಂದ ಒಡೆದು ಕಟ್ ಮಾಡುವಂತದ್ದು.
ಹೌದು, ಖಂಡಿತ ಖಂಡಿತ. ಅದು ರೈತರಿಗೆ ಅಂದ್ರೆ ಹಳ್ಳಿಯಲ್ಲಿ ಇರೋರು ಅಂತವ್ರಿಗೆ ಗೊತ್ತಾಗುತ್ತೆ.
ಹಾ.
ಇವಾಗ ಕೆಲವು ಕಡೆ ಏನಾಗುತ್ತೆ ಸರ್, ನೀವು 4 ಹೇಳಿದ್ರಿ, ಒಂದು ಸ್ವಲ್ಪ 1-2 ಇಂಚ್ ಕಡಿಮೆ ಇರುತ್ತೆ ಅಷ್ಟೇ, 2 ಇಂಚು ಇರಲ್ಲ ಅದು, ಒಂದೆರಡು ದಾರ ಕಡಿಮೆ ಇರುತ್ತೆ ಸರ್, ಕಡಿಮೆ ಇದೆ ಅಂತ.
ಹ್ಮ್. ಹ್ಮ್.
ಅದು ಮ್ಯಾನ್ಯುಯಲ್ ಕಟಿಂಗ್ ಇರಲ್ಲ. ಮತ್ತೆ 4 ಇಂಚ್ ಬರುತ್ತೆ.
ಇಂಚ್ ಅಂತ ಹೇಳಿದ್ರೆ ಸರ್ ಇದು ನಮ್ಗೆ ಇದು ಬರೋದು ಈ ಸೈಡ್ಸ್ ಇದೆಲ್ಲ.
ಹೌದು ಹೌದೌದು ಹೌದು,
ಓಕೆ. 4 ಇಂಚ್ ಇನ್ನೂ ಜಾಸ್ತಿನೇ ಇದೆ ಸರ್.
ಅದು ಜಾಸ್ತಿ ಇದೆ. ನಾವ್ ಹೇಳೋದು 4ಕ್ಕೆ 4.
ನೀವು 4 ಇಂಚು ಸ್ಟ್ಯಾಂಡರ್ಡ್ ಇದು ಹೇಳ್ತೀರಾ, ಅದ್ರ ಮೇಲೆ ಎಕ್ಸ್ಟ್ರಾ ಇದ್ರೆ ಕಲ್ಲು ಬಂದು ಸ್ಟಿಫ್ನೆಸ್ ಅವ್ರಿಗೆ ಚೆನ್ನಾಗಿ ಬರ್ತದೆ.
5 6 ಬರುತ್ತೆ, 5ಕ್ಕೆ 6 ಬರುತ್ತೆ.
ಸ್ನೇಹಿತರೆ, ಇದೊಂದು ಮಾಹಿತಿ ನಿಮಗೋಸ್ಕರ ನೋಡಿ. ಅವ್ರು 4 ಇಂಚು ಸ್ಟ್ಯಾಂಡರ್ಡ್ ಇದೆ ಹೇಳ್ತಾರೆ, ಅದ್ರ ಮೇಲೆ ಬಂದ್ರೆ ಅಲ್ಲ ಬಂದಿದೆ ಇಲ್ಲ, ನಾನ್ ಕಣ್ಮುಂದೆ ನೋಡ್ತಾ ಇದೀನಿ. ಸೊ ನಿಮ್ಗಿನ್ನ ಸ್ಟ್ರೆಂತ್ ಆಗಿ ಚೆನ್ನಾಗಿರ್ತದೆ ಕಲ್ಲು.
ಆಮೇಲೆ ನೀವು ಒಂದು ತಪ್ಪು ತಿಳ್ಕೊಂಬಾರ್ದು, ಅದು 1-2 ದಾರ ಎಲ್ಲಿ ಕಡಿಮೆ ಬರುತ್ತೆ ಅಂತಂದ್ರೆ, ಈಗ ಆ ಕಲ್ಗೂ ಈ ಕಲ್ಗೂ ಅಟ್ಯಾಚ್ ಇರುತ್ತಲ್ಲ, ಈ ಕಲ್ಲು ಎಕ್ಸ್ಟ್ರಾ ಬಂದಿರುತ್ತೆ.
ಹಾ. ಹಾ. ಅದು ನಾವು ಹೊಡೆದಾಗ ನೆರೆ ಬಿಡೋದು ಬಂದು ಸ್ವಲ್ಪ ಏರ್ಪೇರ್ ಆಗಿರ್ತದೆ, ಸ್ಟ್ರೈಟ್ ಆಗಿ ಬಿಡೋದಿಲ್ಲ.
ಅದು ಇನ್ನೊಂದು ಕಲ್ಲಿಗೆ ಎಕ್ಸಸ್ ಆಗಿರುತ್ತದು.
ಹಾ.
ಮತ್ತೆ ತುಂಬಾ ಏನಾದ್ರು ಕಡಿಮೆ ಇತ್ತು ಅಂತಂದ್ರೆ ಅದನ್ನ ನಾವು ಯೂಸ್ ಮಾಡಲ್ಲ. ಯೂಸ್ ಮಾಡಲ್ಲ ಅಂತಂದ್ರೆ ಈ ಸಪೋರ್ಟಿಂಗ್ಗಳಿಗೆ ಯೂಸ್ ಮಾಡ್ಕೊಂತೀವಿ ಹೊರತಾಗಿ ಸ್ಟ್ಯಾಂಡಿಂಗ್ ಹಾಕಲ್ಲ, ಅದನ್ನ ಹಾಕಲ್ಲ.
ಮೈನ್ ಇದಕ್ಕೆ ಹಾಕೋದಿಲ್ಲ.
ನಮ್ಗೆ ಯಾವ್ದು ನೀಡ್ ಇರುತ್ತೆ ಅದನ್ನ ಹಾಕೊಂತೀವಿ.
ಓಕೆ
ಅದನ್ನ ನಮ್ಗೆ ಗೊತ್ತಾಗುತ್ತೆ ಅದು ಯಾವ್ದನ್ನ ಯೂಸ್ ಮಾಡ್ಕೊಬೇಕು.
ಓಕೆ ಸರ್. ಮತ್ತೆ ಸರ್ ಇನ್ನೊಂದೇನಪ್ಪ ಅಂದ್ರೆ, ಈಗ ನಾನು ತುಂಬಾ ದಿನ ಕೇಳ್ಬೇಕು ಅನ್ಕೊಂಡಿದೀನಿ ನಿಮ್ಮನ್ನ. ಈಗ 1 ಎಕರೆ ವಿಸ್ತೀರ್ಣಕ್ಕೆ ನಿಮ್ ಸರಿ ಸುಮಾರು ಇಷ್ಟು ಅಂತ ಏನಾದ್ರು ಇದ್ ಕೊಡಕ್ಕಾಗುತ್ತಾ, ಅಥವಾ ಯಾವ ರೀತಿ ಇದ್ ಮಾಡ್ತೀರಾ ಅದನ್ನ ಪ್ರೈಸ್ ಅನ್ನೋದು?
ಸರ್, ಇದು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರೋದ್ರಿಂದ ನಾವು ಕ್ಯಾಲ್ಕುಲೇಷನ್ ಮ್ಯಾಥಮೆಟಿಕ್ಸ್ ಅಲ್ಲಿ ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ.
ಓಕೆ.
ಆಯ್ತಲ್ಲ, 1 ಎಕರೆ ಸರಿ ಸುಮಾರು 800ರಿಂದ 900 ಅಡಿ ಬರಬೇಕು ಸುತ್ತಳತೆ.
ಹ್ಮ್ ಹ್ಮ್
ಕೆಲವೊಂದು ಜಾಗ ಏನಾಗಿರುತ್ತೆ ಅಂತ ಅಂದ್ರೆ 1200 ಅಡಿ ಹೋಗುತ್ತೆ 1 ಎಕರೆ.
ಓಕೆ. ಉದ್ದ, ಅಗಲ ಕಡಿಮೆ ಇರುತ್ತೆ, ಲೆಂತ್ ಜಾಸ್ತಿ ಇರುತ್ತೆ.
ಹೌದೌದು, ಉದ್ದ ಬರುತ್ತೆ. ಹೌದು. ಆ ಥರ ಆದಾಗ ಸರ್ ನಮ್ದು 1 ಎಕರೆ ಇದೆ ಸರ್ ಎಷ್ಟಾಗುತ್ತೆ ಅಂತಾರೆ. ಯಾವುದೇ ಕಾರಣಕ್ಕೂ ನಾವು ಆ ಥರ ಕೊಟೇಶನ್ನು ಕೊಡ್ಲಿಕ್ಕಾಗಲ್ಲ, ಅವ್ರಿಗೆ ಹೇಳಲಿಕ್ಕೂ ಆಗಲ್ಲ.
ಸರಿ.
ನಿಮಗೆ ನೋಡಿ 1 ಎಕರೆ ಇದೆ ಸರ್ ಎಷ್ಟಾಗುತ್ತೆ ಅಂತೀರಾ. ನಾವು ಒಬ್ರಿಗೆ ಫಾರ್ ಒಂದು ಉದಾಹರಣೆಗೆ ಒಂದು 50,000 ರೂಪಾಯಿ ಆಗುತ್ತೆ, 1 ಲಕ್ಷ ಆಗುತ್ತೆ ಅಂತ ಹೇಳ್ಕೊಳ್ಳಿ.
ಹಾ, ಹೇಳ್ತೀರಾ.
ಆಯ್ತು.
ಹಾ
ಇನ್ನೊಬ್ರಿಗೆ 1.5 ಲಕ್ಷ ಹೇಳಿದಾಗ ಏನಪ್ಪ ಇವ್ರು ಈ ಥರ, ಬಟ್ ಅವ್ರದ್ದು ರನ್ನಿಂಗ್ ಫೀಟ್ ಬೇರೆ ಇರುತ್ತೆ.
ಹಾ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ವ್ಯತ್ಯಾಸ ಹೇಳ್ತಿದ್ರ ಅನ್ನೋ ಮಿಸ್ ಕಮ್ಯುನಿಕೇಟ್ ಆಗುತ್ತೆ.
ಹೌದೌದೌದು ಹೌದೌದು, ರನ್ನಿಂಗ್ ಫೀಟ್ ಏನು ಚೇಂಜಸ್ ಆಗುತ್ತೋ ಅದೇ ಥರ ಚೇಂಜಸ್ ಆಗಿರುತ್ತೆ.
ಸೊ ನೀವು
ಬಟ್ ನಮ್ಮಲ್ಲಿ ಮೆಟೀರಿಯಲ್ ಅಲ್ಲಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇರಲ್ಲ, ಆಯ್ತಲ್ಲ.
ಓಕೆ ಸರ್. ಹ್ಮ್
ವರ್ಕಲ್ಲೂ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇರಲ್ಲ.
ಹ್ಮ್ ಸರ್, ನಾನು ಇನ್ನೊಂದ್ ಏನಂತ ಹೇಳಿದ್ರೆ, ಈಗ ಕ್ವಾಲಿಟಿಗಳು ವಿಚಾರಕ್ಕೆ ಬಂದಾಗ ನಿಮ್ದು ಆಲ್ರೆಡಿ ನೀವು ಫೆನ್ಸಿಂಗ್ಗಳು ಹಾಕಿರ್ತೀರಾ, ಸುಮಾರು 10 ವರ್ಷದಿಂದ ಇದ್ ಮಾಡಿದಿರಲ್ವಾ?
ಮತ್ತೆ ನಮ್ಮ
ಸೊ ಏನಾದ್ರು ಕಂಪ್ಲೇಂಟ್ಸ್ ಏನಾದ್ರು ಬಂದಿರೋದು ಉಂಟಾ ಜಾಸ್ತಿ, ಏನಾದ್ರು ಆ ರೀತಿ ಇದೆಯಾ?
ಸರ್ ಯೂಶಲಿ 1-2 ಬಂದಿದೆ. ಅದು ಏನಾಗಿದೆ ಅಂತಂದ್ರೆ ಆನೆ ಬಂದು ಡಿಸ್ಟರ್ಬ್ ಮಾಡಿರೋದು ಬಿಟ್ರೆ ಅದನ್ನು ವರ್ಕ್ ಮಾಡಿದೀವಿ.
ಆನೆ ಒಂದು,
ಮತ್ತೆ ಇನ್ನೊಂದು ಯಾವುದೋ ಪಕ್ಕದಲ್ಲಿ ಮರ ಕಡ್ದಾಕ್ಬಿಟ್ಟು ಅದು ಬಿದ್ದು, ಮತ್ತೆ ಇದನ್ನು ಹೋಲ್ಡ್ ಮಾಡಿರೋದು ಏನಕ್ಕೆ ಅಂತಂದ್ರೆ ಈ ಮರ ಕಟ್ ಮಾಡ್ತಾರೆ.
ಮರ ಅದ್ರ ಮೇಲೆ ಹೊಡೆದು, ಈ ಮರ ತೆಗಿಬೇಕು, ಇಲ್ಲ ಇದು ಫೆನ್ಸಿಂಗ್ ಇಲ್ಲಿ ಬರುತ್ತೆ.
ಹೌದು, ಇಲ್ಲಿಂದ ಇಲ್ಲಿವರೆಗೂ. ಹೌದು, ಇದು ಫೆನ್ಸಿಂಗ್ ಬರ್ತದೆ.
ಹಾ,
ಆಗ ಇದನ್ನು ಹೋಲ್ಡ್ ಮಾಡಿದ್ದಾರೆ.
ಓಕೆ.
ಇದೆಲ್ಲ ಬೆಳೆ ತಕೊಂಡ ನಂತರ.
ನೋಡಿ, ನಮ್ಗೆ ಇವತ್ತು ಈ ಕೆಲಸ ಮಾಡ್ತಾ ಇದ್ದಕ್ಕೆ ತುಂಬಾನೇ ಯೂಸ್ ಆಯ್ತು. ನೀವ್ ಏನಾದ್ರು ಕಂಪ್ಲೀಟ್ ಆಗಿದ್ರೆ ನೀವು ಸಿಗ್ತಾ ಇರ್ಲಿಲ್ಲ ಇಲ್ಲಿ, ನಮ್ಗೆ ಇದು ಒಂದು ಕಂಟೆಂಟು ಸಿಗ್ತಾ ಇರ್ಲಿಲ್ಲ.
ಖಂಡಿತ ಸರ್, ಖಂಡಿತ
ಸರ್ ಇನ್ನೊಂದೇನಂದ್ರೆ, ತುಂಬಾ ಜನ ಸಬ್ಸ್ಕ್ರೈಬರ್ ಏನ್ ಮಾಡ್ತಾ ಇದಾರೆ, ನಂಬರ್ಗಳು ಕೇಳ್ತಾರೆ ಸರ್. ನಮ್ ನಂಬರ್ ಕೊಟ್ರೆ ನಮ್ಗೆ ಇದಾಗುತ್ತೆ, ನಿಮ್ ನಂಬರ್ ನಾವು ಯೂಸ್ ಮಾಡ್ಕೊಬೋದು, ಮತ್ತೆ ನಿಮ್ ಕಂಪ್ನಿದ ಏನಾದ್ರು ಅಪ್ಡೇಟ್ ಮಾಡ್ಬೋದಾ ಇದ್ರಲ್ಲಿ?
ಸರ್. ನಮ್ಮದು nisarga agency ಅಂತ ಹೇಳಿ ವೆಬ್ಸೈಟ್ ಇದೆ.
ಹಾ.
ನೀವು ಅಲ್ಲೋಗಿ ಸರ್ಚ್ ಮಾಡಿದ್ರೆ ನಮ್ಮ ನಂಬರ್ ಆಗಲಿ ಮತ್ತು ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಈಗ ಕಾಲ್ ಮಾಡೋರ್ಗೆ ನಿಮ್ದು ಏನಾದ್ರು ಮಾಹಿತಿ ಕೇಳಿದ್ರೆ ಅವ್ರಿಗೆ ಪ್ರಾಪರ್ ಆಗಿ ಇದು ರೆಸ್ಪಾಂಡ್ ಕೊಡ್ತಾರಲ್ವ ಸರ್?
ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಯಾಕಂತ ಹೇಳಿದ್ರೆ ಈಗ ನಂಬರ್ ಅಪ್ಡೇಟ್ ಮಾಡ್ಬೇಕಂದ್ರೆ ನಿಮ್ ಪರ್ಮಿಷನ್ ಕೇಳ್ಬೇಕು. ಅದೇ ಪ್ರಮೋಷನ್ ವಿಡಿಯೋ ಆಗಿದ್ರೆ ಇಷ್ಟೊತ್ತಿಗೆ ನೀವೇ ತಗೊಳ್ಳಿ ಅಂತೇನೋ ಕೇಳ್ತಾ ಇದ್ರಿ, ನಾನ್ ನಿಮ್ ಪರ್ಮಿಷನ್ ಕೇಳಿ ಹಾಕೊಬೇಕು. ಆಮೇಲೆ ಫೋನ್ ಕಾಲ್ಸ್ ಜಾಸ್ತಿ ಬಂದ್ರೆ ಏನಪ್ಪ ನಿನ್ ನಂಬರ್ ಎಂತ ಇದು ಇದ್ ಮಾಡಿದ್ಯಪ್ಪ, ನಮ್ಮನ್ನ ಇದ್ ತಪ್ಪಾಗಿ ತಿಳ್ಕೊಂಬಾರ್ದು, ಅದಕ್ಕೆ ಪರ್ಮಿಷನ್ ಕೇಳಿ ಹಾಕೊಂತೀನಿ.
ಆ ಥರ ಆ ಥರ. ಮತ್ತು ನೋಡಿ, ನಿಮ್ಮ ವ್ಯೂವರ್ಸ್ಗೆ ಅವಾಗಲೇ ಹೇಳ್ತಾ ಇದ್ದೆ, ಯಾಕೆ ನೀವು ಹದ್ದುಬಸ್ತ್ ಮಾಡಿಸಿ ಇರೋ ಜಾಗನ ಅಕ್ವೈರ್ ಮಾಡಬೇಕು ಅಂತಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಈ ಜಾಗ ಏನಿತ್ತು ಇದು ಇಷ್ಟು ಇರಲೇ ಇಲ್ಲ ಇದು, ಆಯ್ತಲ್ಲ.
ಹ್ಮ್ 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 ಹಾ, ಇರ್ಲಿಲ್ಲ. ಹಾ.
ಆ ಕಲ್ಲು ಕಾರ್ನರ್ ಇದೆಯಲ್ಲ, ಆ ಕಲ್ಲು ಆ ಬೇವಿನ ಮರದವರೆಗೂ ಇರಲೇ ಇಲ್ಲ, ಇಷ್ಟೆಲ್ಲ ಹೋಗ್ಬಿಟ್ಟಿತ್ತು.
ಹ್ಮ್. ಸರಿ.
ಇಲ್ಲಿ ಹಳ್ಳ ಇದೆ ನೋಡಿ, ಈ ತರ ಹಳ್ಳನೂ ಇಲ್ಲೇ ಇತ್ತು.
ಹಾ. ಹಾ. ಸೊ ಈ ರೀತಿ ಹಳ್ಳ ಇದ್ದಾಗ ನೀವು ಬೇಕಾದ್ರೆ ಕೆಲಸ ಮಾಡ್ಬಿಡ್ಬೋದು.
ಹಾ ಹಾ
ಈಗ ಕೆಳಗಡೆ ಅಪ್ ಡೌನ್ ಈ ರೀತಿ ಮಾಡ್ಕೊಟ್ಬಿಟ್ಟು ಹೋಗ್ಬಿಡ್ಬೋದು. ಬಟ್ ಲ್ಯಾಂಡ್ಗೆ ಒಂದು ಲುಕ್ ಅನ್ನೋದು ಇರೋದಿಲ್ಲ, ವ್ಯಾಲ್ಯೂ ಅನ್ನೋದು ಇರೋದಿಲ್ಲ.
ಹೌದು
ಸೊ ಇವಾಗ ನೀವು ಗಮನಿಸೋದಾದ್ರೆ ಈ ಲೆವೆಲ್ಗೆ ಎತ್ಕೊ ಬಂದ್ಬಿಟ್ಟಿದ್ದೀರಾ. ಸೊ ಇದೆಲ್ಲ ಎಕ್ಸೆಸಿವ್ ವರ್ಕ್ ನ ನೀವು ಫಸ್ಟ್ ಅವ್ರಿಗೆ ಕೊಟ್ಬಿಡ್ತೀರಾ, ಇಂಥದ್ ಮಾಡ್ಕೊಟ್ಬಿಡಿ ಅಂತ ಹೇಳ್ಬಿಟ್ಟು.
ಹೌದು ನೋಡಿ, ಅವ್ರಿಗೆ ಹೇಳ್ತೀವಿ, ಖಂಡಿತ.
ಸೊ ಮಾಡ್ಸಿರೋದು ಹೊಸ ಮಣ್ಣು ಹೊಡೆದಿರೋದು ನೀಟಾಗಿ ಗೊತ್ತಾಗ್ತಿದೆ ಸರ್ ಇದ್ರಲ್ಲಿ.
ಹೌದು ನೋಡಿ, ಮತ್ತೆ ಇಲ್ಲೂ ಅಷ್ಟೇ ಈ ಕಾರ್ನರು ಏನು ಹದ್ಬಸ್ತ್ ಆಗಿರೋ ಕಲ್ಲಿಗೆ ಇಲ್ಲಿಗೆ ಬರ್ಬೇಕಿತ್ತು ನಮ್ದು ಎಕ್ಸಾಕ್ಟಾಗಿ.
ಹ್ಮ್. ಹಾ. ಓಕೆ.
ನಾವೇನಾದ್ರು ಈ ಸಾಯಿಲ್ ಓಡಿಸಿಲ್ಲ ಅಂತಂದ್ರೆ ನಮ್ಮ ಕಲ್ಲು ಇಲ್ಲಿಗೆ ಬರ್ತಾ ಇತ್ತು, ಇಲ್ಲಿಗೆ ಬಂದ್ಬಿಡ್ತಿತ್ತು, ಇಷ್ಟು ಸ್ಪೇಸ್ ವೇಸ್ಟ್ ಆಗ್ತಿತ್ತು.
ಹ್ಮ್. ಹಾ. ಹಾ, ಈಗ ಸರ್ ನೀವ್ ಹೇಳೋ ಪ್ರಕಾರ ಒಂದು ದಾರಿ ಅಷ್ಟು ಸ್ಪೇಸ್ ತುಂಬಾನೇ ಹಾಳಾಗ್ತಿದಲ್ಲ.
ಹೌದೌದು ಖಂಡಿತ. ಒಂದು 2 ಕುಂಟೆ ಆರು ವೇಸ್ಟ್ ಆಗೋದು ಇಲ್ಲಿ. ನಾವೇನ್ ಮಾಡಿದ್ವಿ, ಸ್ವಲ್ಪ ಸಜೆಷನ್ ಕೊಟ್ವಿ, ಸರ್ ಇಲ್ಲ ಈ ಥರಕ್ಕೆ ಈ ಥರ ಮಾಡಿಸಿ, ಈ ಥರ ವರ್ಕ್ ಆಗುತ್ತೆ, ಇದು ನಿಮ್ಗೆ ಯೂಸ್ ಆಗುತ್ತೆ, ನಾವು ಫಿನಿಶಿಂಗ್ ಮಾಡ್ಕೊಡ್ತೀನಿ ಅಂತ ಅಂದೆ.
ಹ್ಮ್. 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 ಹ್ಮ್.
ಒಂದು 2-3 ಡೇಸ್ ಟೈಮ್ ತೊಗೊಂಡ್ರು. ನಾವು ಉಳಿದಂಥದ್ದು ಬೇರೆ ವರ್ಕ್ ಎಲ್ಲ ಮಾಡ್ಕೊತಾ ಇದ್ವಿ. ಇದು ಮಾಡಿ ಕೊಟ್ಟರು. ಮತ್ತು ಇಲ್ಲಿ ಇನ್ನೂ ವರ್ಕ್ ಇದೆ, ಆ್ಯಕ್ಚುಲಿ ಇಲ್ಲಿ ಇನ್ನೂ ವರ್ಕ್ ಇದೆ, ನಾವು ಇನ್ನೂ ಮಾಡಿಸ್ಲಿಲ್ಲ ಅಂತಂದ್ರೆ ಅವ್ರ ಓನರ್ ಬರಬೇಕು.
ಹ್ಮ್. ಹಾ.
ಅವ್ರು ಬಂದ ನಂತರ ಅವ್ರು ಗೈಡೆನ್ಸ್ ಮಾಡ್ತೀವಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು. ನೋಡಿ ಇಲ್ಲಿ ಫಿನಿಶಿಂಗ್ ಮಾಡಿದೀವಲ್ಲ, ಇಲ್ಲಿ 2 ಪೈಪ್ ಹಾಕ್ಬೇಕು ನಾವು.
ಹ್ಮ್. ನೀರು ಇದರಲ್ಲಿ ಬರುವಂತ ನೀರು ಹೊರಗಡೆಗೆ ಹೋಗ್ಲಿ.
ಹೌದೌದು, ತುಂಬ ಓವರ್ ಫ್ಲೋ ಬರುತ್ತಲ್ಲ, ಅದು ರೆಗ್ಯುಲರ್ ಆಗಿ ಈ ಕಡೆ ಹೋಗುತ್ತೆ, ಸ್ಲೋಪ್ ಈ ಕಡೆ ಇರೋದ್ರಿಂದ ಈ ಕಡೆ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವು ಈ ಥರ ಕಟ್ಟೆ ಕಟ್ಬಿಟ್ರೆ ಏನಾಗುತ್ತೆ, ಮುಂದೆ ಸಮಸ್ಯೆ ಆಗುತ್ತೆ ಫೆನ್ಸಿಂಗ್ಗೆ.
ಹಾ. ಕಟ್ಟೆ ಕಟ್ಟಿದ್ರೆ ಇಲ್ಲಿ ನೀರ್ ಸ್ಟೋರೇಜ್ ಆಗ್ಬಿಡ್ತದಲ್ಲ ಸರ್.
ಹೌದೌದು, ಅದಕ್ಕೆ ನಾವು ಸುಮ್ಮನೆ ಕೆಲಸ ಮಾಡಿ ದುಡ್ಡು ಇಳಿಸ್ಕೊಂಡು ಹೋಗ್ಬಿಡೋದಲ್ಲ ಕೆಲಸ.
ಹಾ.
ಅದಕ್ಕೆ ಏನು ಬೇಕಾಗಿದೆ, ಅದಕ್ಕೆ ಏನು ನೀಡಿದೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ.
ನೀವು ನೀಟಾಗಿ ಇದ್ ಕೊಟ್ಬಿಡ್ಬೇಕು ಅವ್ರ ಗೈಡೆನ್ಸ್. ನೀವು ನಿಮ್ ಕಡೆಯಿಂದ ಕೊಡ್ಬೇಕಾಗಿರೋಂತ ಇದನ್ನ ಕೊಟ್ಬಿಡ್ತೀರಾ ಮಾಹಿತಿನ, ಅದರಲ್ಲಿ ಅವ್ರಿಗೆ ಬೇಕಾಗಿದ್ರೆ ಖಂಡಿತ ಅವ್ರು ಮಾಡ್ಕೋಬಹುದು ಅದನ್ನ.
ಹಾಂ ಖಂಡಿತ, ಹೌದೌದೌದು, ಖಂಡಿತ, ಹೌದೌದು. ಇಲ್ಲಿ 2 ಪೈಪ್ ಹಾಕ್ಸ್ಬೇಕಾಗತ್ತೆ, ಅದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಎಲ್ಲೆಲ್ಲಿ.
ಹ್ಮ್. ಸ್ಲೋಪ್ ಇದೇ ಕಡೆನೇ ಇದೆ ಸರ್ ಅದು ಲ್ಯಾಂಡ್ ಎಲ್ಲ.
ಹೌದೌದು, ಈ ಥರ ಸ್ಲೋಪ್ ಇದೆ, ನಿಮಗೆ ಅತಿ ಹೆಚ್ಚಾಗಿ ಮಳೆ ಬಂತು ಅಂದರೆ ಇದೆಲ್ಲ ಬೀಳುವಂಥ ಸಂಭವ ಇರ್ತವೆ, ಆಯ್ತಲ್ಲ.
ಹಾ. ಹಾ, ಹೌದು. ಇನ್ನು ಈ ಮಣ್ಣು ಕೊರ್ಕೊಂಡು ಹೋಯ್ತು ಅಂದ್ರೆ ಮುಗೀತು. ಒಂದ್ ಸ್ವಲ್ಪ ನೀರು ತೇವಾಂಶ ವೆಟ್ನೆಸ್ ಜಾಸ್ತಿ ಆದ್ರೂ ಮುಗೀತು ಅಂದ್ರೆ.
ಹಾಂ ಹೌದೌದು, ಅದಕ್ಕೇನು ಮಾಡ್ತೀವಿ, ಅದನ್ನೆಲ್ಲ ಕವರ್ ಮಾಡ್ತೀವಿ.
ಹಾ. ಹ್ಮ್.
ಅವ್ರಿಗೆ ಏನೋ ಗೊತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಾವು ಅವ್ರಿಗೆ ನೀಟಾಗಿ ಗೈಡ್ ಮಾಡ್ತೀವಿ.
ಹಾ.
ಅವ್ರು ಪಾಸಿಟಿವ್ ಆಗ ತೊಗೊಬೋದು, ನೆಗೆಟಿವ್ ಆಗೋ ತೊಗೊಬೋದು, ಅದು ಅವ್ರಿಗೆ ಬಿಟ್ಟಿರೋದು.
ಹಾ. ಹಾ.
ನಮ್ಮ ಕೈಲಿ ಏನೇನು ಸಜೆಷನ್ ಆಗುತ್ತೆ, ಇವಾಗ ನಾವು 10 ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ಲ್ಯಾಂಡ್ ಒಳಗೆ ಏನೇನು ಮಾಡ್ಬೋದು ಅನ್ನೋದನ್ನೆಲ್ಲ ಮಾಡ್ತಾ ಇರ್ತೀವಿ.
ಹ್ಮ್. ಖಂಡಿತ.
ಮತ್ತು ಇಲ್ಲಿ ಲಾಸ್ಟ್ ಟೈಮ್ ಮಳೆ ಬಂದಾಗ ಇಲ್ಲಿ ನಾನೇ ಹೊಲ ಉಳಿಸಿದ್ದೆ.
ಹ್ಮ್.
ಮಳೆ ಬಂದು ಒಂದು 3 ಡೇಸ್ ಆದ ನಂತರ ಇಲ್ಲೇ ವರ್ಕ್ ನಡೀತಾ ಇತ್ತು.
ಹಾ.
ಈಗ ಮೊನ್ನೆ ಅವಾಗ ಹೊಲ ಉಳಿಸಿದ್ದು.
ಸರಿ ಸರ್. ಇದೆಲ್ಲ ಉತ್ತಿರೋದು ನೋಡಿ ಹಂಗೆ ಕಾಣಿಸ್ತಾ ಇದೆ.
ಹೌದು
ಮಳೆ ಬಿದ್ಮೇಲೆ ಈ ರೀತಿ ಆಗಿದೆ ಸರ್. ನಿಮ್ಗೆ ಇಷ್ಟೆಲ್ಲ ಕರ್ಕೊ ಇಲ್ಲಿ ಪಾಪ ನೀವು ಕೆಲಸ ಮಾಡ್ತಾ ಇದೀರಿ, ನಿಮ್ಮನ್ನ ಎಳ್ಕೊ ಬಂದ್ ನನ್ಗೆ ಮಾಹಿತಿ ಕೊಡಿ ಅಂತ ಹಿಂಸೆ ಕೊಡ್ತಾ ಇದೀನಿ.
ಸರ್, ಏನಿಲ್ಲ,
ಆ ರೀತಿ ಅನ್ನೋ ಮನ್ಸಲ್ಲಿ ಬೇಜಾರು ಮಾಡ್ಕೋಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟೊತ್ತು ಯಾರು ಅಂದ್ರೆ ಮಾಹಿತಿ ಕೊಡೋರು ಕೇಳ್ಕೊಂಡ್ರೇನು ಕೊಡೋದಿಲ್ಲ. ಬಟ್ ಇಲ್ಲ ಪರವಾಗಿಲ್ಲ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ರೆ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ ಮಾಹಿತಿ ಕೊಟ್ಟಿದ್ದೀರಾ ಸರ್. ನಾನು ನಿಮ್ ನಂಬರ್ನ ಮತ್ತೆ ನಿಮ್ ಇದನ್ನ ಅಪ್ಡೇಟ್ ಮಾಡ್ಕೊಂತೀನಿ.
ಖಂಡಿತ
ಸೊ ಏನಾದ್ರೂ ಯಾರಾದ್ರೂ ನಿಮ್ಗೆ ಕರೆ ಮಾಡಿದಾಗ ಅವ್ರಿಗೆ ಏನೋ ಕೊಟೇಶನ್ ಏನಿದೆ ಅಂತದನ್ನೆಲ್ಲ ಕೊಟ್ಟು ಸಹಕಾರ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.
ಖಂಡಿತ ಸರ್, ಖಂಡಿತ
ಸ್ನೇಹಿತರೆ, ಗಮನಿಸಿದ್ರಲ್ವಾ? ಸೊ ನಿಮ್ ಫೆನ್ಸಿಂಗ್ ವಿಚಾರಗಳಲ್ಲಿ ಏನಾದ್ರೂ ಗೊಂದಲ ಇರೋದೆಲ್ಲ ಈ ವಿಡಿಯೋ ಮುಖಾಂತರ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಸಾರ್ಗೆ ಒಂದು ನಮ್ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಧನ್ಯವಾದಗಳು sir.
Sir, thank you sir.
Okay.